RCB ವಿಜಯೋತ್ಸವದ ವೇಳೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಆದಂತಹ ಕಾಲ್ತುಳಿತ ಪ್ರಕರಣ ಕೇಸ್ಗೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರೀ ಮುಖಭಂಗ ಆಗಿರುವಂತಹ ಒಂದು ಘಟನೆ ಆಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರೀ ಮುಖಭಂಗ ಆಗಿದೆ. ವಿಕಾಸ್ ಕುಮಾರ್ ಅಮಾನತನ್ನ ರದ್ದುಗೊಳಿಸಿದೆ ಸಿಎಟಿ. ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದಂತಹ ವಿಕಾಸ್ ಕುಮಾರ್ ಅಮಾನತನ್ನ ರದ್ದುಗೊಳಿಸಿ ಸಿಎಟಿಯಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸೇವೆಯಲ್ಲಿ ವಿಕಾಸ್ ಮುಂದುವರಿಸಲು ಸಿಎಟಿ ಆದೇಶ ಕೊಟ್ಟಿದೆ. ಸಿಎಟಿ ಆದೇಶದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರೀ ಮುಖಭಂಗ ಆಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಾದಂತಹ ಕಾಲ್ತುಳಿತ ಪ್ರಕರಣ ಕೇಸ್ ಒಂದಷ್ಟು ಜನ ಅಧಿಕಾರಿಗಳನ್ನ ಅಮಾನತು ಮಾಡಿತ್ತು ರಾಜ್ಯ ಸರ್ಕಾರ. ಅದರಲ್ಲಿ ಓರ್ವರು ಹೆಚ್ಚುವರಿ ಆಯುಕ್ತರಾದಂತಹ ವಿಕಾಸ್ ಕುಮಾರ್. ಇವರ ಅಮಾನತನ್ನ ರದ್ದುಗೊಳಿಸಿರುವಂಥದ್ದು ಇದೀಗ ಸಿಎಟಿ. ಅವರು ಇನ್ನು ಮುಂದೆ ಸೇವೆಯಲ್ಲಿ ಮುಂದುವರಿಯಬೇಕು ಅನ್ನುವಂಥ ರೀತಿ ಆದೇಶವನ್ನು ಕೊಟ್ಟಿದೆ ಸಿಎಟಿ. ಆದ್ದರಿಂದ ಇದೊಂದು ಭಾರಿ ಮುಖಭಂಗ ಆಗಿರುವಂಥದ್ದು ರಾಜ್ಯ ಕಾಂಗ್ರೆಸ್ ಸರ್ಕಾರ. ಬಿ ದಯಾನಂದ್ ಮಾಜಿ ಕಮಿಷನರ್ ಆದಿಯಾಗಿ ಒಂದಷ್ಟು ಜನ ಅಧಿಕಾರಿಗಳನ್ನ ಈ ಒಂದು ಕೇಸ್ಗೆ ಹೊಣೆಯಾಗಿಸಿ ತಲೆದಂಡ ಮಾಡಲಾಗಿತ್ತು, ಅಮಾನತನ್ನ ಮಾಡಿತ್ತು ರಾಜ್ಯ ಸರ್ಕಾರ. ಇನ್ಫ್ಯಾಕ್ಟ್ ಆ ಅಮಾನತು ಆದೇಶವನ್ನ ಕೇಂದ್ರ ಸರ್ಕಾರ ಅಂಗೀಕಾರ ಕೂಡ ಮಾಡಿತ್ತು. ಇದೀಗ ಸಿಎಟಿ ವಿಕಾಸ್ ಕುಮಾರ್, ಹೆಚ್ಚುವರಿ ಆಯುಕ್ತರಾಗಿದ್ದ ವಿಕಾಸ್ ಕುಮಾರ್ ಈ ಒಂದು ಅಮಾನತು ಅಂಗೀಕಾರ ಆಗಿದ್ದರೂ ಕೂಡ ರಾಜ್ಯ ಸರ್ಕಾರಕ್ಕೆ ಇದೀಗ ಭಾರಿ ಮುಖಭಂಗ ಆಗಿರುವಂಥದ್ದು. ಈ ಒಂದು ಅಮಾನತು ಆದೇಶವನ್ನು, ವಿಕಾಸ್ ಕುಮಾರ್ ಅವರ ಅಮಾನತು ಆದೇಶವನ್ನ ರದ್ದುಗೊಳಿಸಿದೆ ಸಿಎಟಿ. ರದ್ದುಗೊಳಿಸಿ ಇನ್ನು ಮುಂದೆ ವಿಕಾಸ್ ಕುಮಾರ್ ಅವರು ಸೇವೆಯಲ್ಲಿ ಮುಂದುವರೆಯಬಹುದು ಅನ್ನುವಂಥ ಆದೇಶವನ್ನು ಕೊಟ್ಟಿರುವಂತಹ ನಿಟ್ಟಿನಲ್ಲಿ ಇದೀಗ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗ ಆಗಿರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, RCB ವಿಜಯೋತ್ಸವದ ಈ ಒಂದು ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಜನ ಅಧಿಕಾರಿಗಳನ್ನ ತಲೆದಂಡ ಮಾಡಿ ಅಮಾನತು ಆದೇಶವನ್ನು ಹೊರಡಿಸಿತ್ತು ರಾಜ್ಯ ಸರ್ಕಾರ. ಅದರಲ್ಲಿ ಓರ್ವರು ಹೆಚ್ಚುವರಿ ಆಯುಕ್ತರಾದಂತಹ ವಿಕಾಸ್ ಕುಮಾರ್ ಅವರು. ಇವರ ಅಮಾನತು ಆದೇಶವನ್ನ ಇದೀಗ ಸಿಎಟಿ ರದ್ದುಗೊಳಿಸಿ ಅವರನ್ನ ಸೇವೆಯಲ್ಲಿ ಮುಂದುವರಿಸಬೇಕು ಅನ್ನುವಂಥ ಆದೇಶ ಕೊಟ್ಟಿರುವಂಥದ್ದು ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮುಖಭಂಗ ಆಗಿರುವಂಥದ್ದು. ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಪ್ರಮುಖವಾಗಿ ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು IPS ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದು, ಅದ್ರ ಜೊತೆಗೆ ಕೆಳಗಿರುವ ಹಂತದ ಅಧಿಕಾರಿಗಳನ್ನು ಕೂಡ ಒಂದು ಕೆಲವೊಂದು ಅಧಿಕಾರಿಗಳನ್ನ ಅಮಾನತು ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಪ್ರಮುಖವಾಗಿ 11 ಜನ ಕಾಲ್ತುಳಿತ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವೈಫಲ್ಯ ಮತ್ತು ಅವರ ಸರಿಯಾದ ರೀತಿಯಾದಂತಹ ಭದ್ರತೆಗಳನ್ನ ಕೊಟ್ಟಿಲ್ಲ, ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅವರ ಅಧಿಕಾರಿಗಳನ್ನ ಅಮಾನತು ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅದೇ ರೀತಿಯಾಗಿ ಅದರಲ್ಲಿ ಏನು ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿರುವಂತಹ ಪಶ್ಚಿಮ ವಿಭಾಗದ ವಿಕಾಸ್ ಕುಮಾರ್ ವಿಕಾಸ್ ಅವರು ಅಮಾನತು ರದ್ದನ್ನ ಪ್ರಶ್ನಿಸಿ ಸಿಎಟಿಗೆ ಅರ್ಜಿಯನ್ನ ಹಾಕಿದ್ರು. ಅರ್ಜಿಯನ್ನ ಹಾಕಿದ ಬಳಿಕವಾಗಿ ಅಲ್ಲಿ ಅರ್ಜಿ ವಿಚಾರಣೆ ನಡೆಸಿದ ಸಿಎಟಿ ಈ ಆದೇಶವನ್ನ ರದ್ದು ಮಾಡಿರುವಂತದ್ದು. ರದ್ದು ಮಾಡಿರುವುದಾಗಿ ಈ ಉಳಿದ ಅಧಿಕಾರಿಗಳೇನಾಗಿದ್ದಾರೆ, ಸಸ್ಪೆಂಡ್ ಆಗಿದಾರಲ್ಲ, ಅಮಾನತಾದಂತಹ ಅಧಿಕಾರಿಗಳಿಗೂ ಕೂಡ ಇದು ಪ್ರಯೋಜನವನ್ನ ಒಳಪಡಿಸಬಹುದು ಅನ್ನುವಂತ ನಿಟ್ಟಿನಲ್ಲಿ ನಿರ್ದೇಶನವನ್ನ ರಾಜ್ಯ ಸರ್ಕಾರಕ್ಕೆ ನೀಡಿರುವಂತದ್ದು. ಅದರ ಜೊತೆಗೆ ಅಮಾನತುಗೊಂಡ ತಿಂಗಳವನ್ನ ಕರ್ತವ್ಯದ ತಿಂಗಳು ಎಂದು ಪರಿಗಣಿಸಲಾಗುತ್ತದೆ ಅಂತ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿರುವಂತದ್ದು. ಇವತ್ತು ಕೋರ್ಟ್ ನಲ್ಲಿ ಆಗಿರುವಂತಹ ಆರ್ಗ್ಯುಮೆಂಟ್ಸ್, ಕೋರ್ಟ್ ಇಂದ ಬಂದಿರುವಂತಹ ತೀರ್ಪಿನ ನೋಡಿದ್ರೆ ರಾಜ್ಯ ಸರ್ಕಾರಕ್ಕೆ ಇದರಲ್ಲಿ ಪ್ರಮುಖವಾಗಿ ಭಾರಿ ಮುಖಭಂಗಿ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಧಿಕಾರಿಗಳ ಮೇಲೆ ರಾಜ್ಯ ಸರ್ಕಾರ ಹಾಕಿ ತಾವು ಜಾರ್ಕೊಳ್ಳುವಂತಹ ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ರು ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಈಗ ಅದಕ್ಕೆ ಪೂರಕವಾಗಿ ಕೋರ್ಟ್ ಏನು ಸಿಎಟಿ ನೀಡಿರುವಂತಹ ಆದೇಶವನ್ನು ಕೂಡ ಪ್ರಶ್ನೆ ಉತ್ತರವಾಗಿರುವಂತದ್ದು. ಪ್ರಮುಖವಾಗಿ ಈ ರದ್ದಿನ ಅಂಶ ರದ್ದಾದ ಬಳಿಕವಾಗಿ ಉಳಿದ ಅಧಿಕಾರಿಗಳ ಇದನ್ನ ಅನ್ವಯಿಸ್ತಾರ ಅಥವಾ ಏನಾದ್ರು ಮಾಡ್ತಾರ ಅನ್ನೋದ್ರ ಬಗ್ಗೆ ಕೂಡ ಕಾಯ್ದು ನೋಡ್ಬೇಕಾಗಿರುವಂತದ್ದು.
ಬಸವರಾಜ್, ಎಲ್ಲೋ ಒಂದು ಕಡೆ ಯಾವ ಮಾನದಂಡವನ್ನ ಪರಿಗಣಿಸಿ ವಿಕಾಸ್ ಕುಮಾರ್ ಅವರ ಈ ಒಂದು ಅಮಾನತನ್ನ ರದ್ದುಗೊಳಿಸಿದೆ ಅನ್ನುವಂಥದ್ದು ಏನಾದ್ರು ಮಾಹಿತಿ ಇದೆಯಾ? ಜೊತೆಗೆ ವಿಕಾಸ್ ಕುಮಾರ್ ಹೊರತು ಇನ್ನಿಬ್ಬರು ಕೂಡ ಅಮಾನತಾಗಿದ್ರು, ಅವರುಗಳು ಕೂಡ ಇದೀಗ ಅವರ ಆದೇಶವನ್ನು ಕೂಡ ರದ್ದುಗೊಳಿಸಲಾಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇದೆ.
ಸಂತೋಷ್, ನಾವು ಈಗಾಗಲೇ ರಾಜ್ಯ ಸರ್ಕಾರ ತನಿಖಾ ಸಂಸ್ಥೆಯಲ್ಲಿ ತನಿಖೆ ನಡೆಸುವಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಮಾಹಿತಿಗಳು ಆಚೆ ಬಂದಿರುವಂತದ್ದು ಮತ್ತು ಪೊಲೀಸ್ ಅಧಿಕಾರಿಗಳು ಹೋಗಿ ಮಾಹಿತಿ ಕೊಡುವಂತ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಜೊತೆಗೆ ಅವರ ಪರ ವಕೀಲರು ಕೂಡ ಸಿಐಟಿಯಲ್ಲಿ ವಾದವನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅದರಲ್ಲಿ ಪ್ರಮುಖ ಅಂಶಗಳನ್ನ ಇಟ್ಕೊಂಡು ವಾದ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಅಷ್ಟೊಂದು ಜನ ಬರ್ತಾರೆ ಅನ್ನುವಂಥದ್ದು ರೋಡ್ ಬಗ್ಗೆ ಮಾಹಿತಿ ಇರಲಿಲ್ಲ. ಫ್ರೀ ಟಿಕೆಟ್ ನಿಂದ ಈ ರೀತಿಯಾಗಿ ಗೊಂದಲ ಸೃಷ್ಟಿಯಾಗಿದೆ. ಎಲ್ಲರೂ ಫ್ರೀ ಟಿಕೆಟ್ ಅಂದ ತಕ್ಷಣ ಸಾಕಷ್ಟು ಲಕ್ಷಾಂತರ ಜನ ಬಂದು ಜಮಾವಣೆಗೊಂಡ್ರು. ಜಮಾವಣೆಗೊಂಡಂತ ಸಂದರ್ಭದಲ್ಲಿ ಆ ಕ್ರೌಡ್ ಅನ್ನ ತಡೆಯೋಕ್ಕಾಗಲಿಲ್ಲ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಗಡೆ, ಅಂದ್ರೆ ಒಳಭಾಗದಲ್ಲಿ ಗೇಟ್ ಒಳಗಡೆ ಸಾಕಷ್ಟು ಜನ ಒಳಗಡೆ ಬಿಡ್ಲಿಲ್ಲ. ಗೇಟ್ ಅನ್ನ ಕ್ಲೋಸ್ ಮಾಡಿರೋದ್ರಿಂದಾಗಿ ಮತ್ತು ಗೇಟ್ ಚಿಕ್ಕದಾಗಿರೋದ್ರಿಂದಾಗಿ ಕಾಲ್ ತುಳಿತ ಆಯ್ತು. ಅಲ್ಲಿ ಪೊಲೀಸರು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಟ್ಟರು ಕಂಟ್ರೋಲ್ ಮಾಡೋದಕ್ಕೆ, ಕಂಟ್ರೋಲ್ ಆಗ್ಲಿಲ್ಲ. ಸಾಕಷ್ಟು ಜನ ಬಂದಿದ್ರು. ಜೊತೆಗೆ.
ಎಸ್, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆ ಒಂದು ಭಾರಿ ಮುಖಭಂಗ ಆಗಿರುವಂಥದ್ದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ತಾನು ನೀಡಿದ್ದಂತಹ ಅಮಾನತ ಆದೇಶವನ್ನ ಇದೀಗ ಸಿಎಟಿ ರದ್ದುಗೊಳಿಸಿರುವಂಥದ್ದು. ಒಂದಷ್ಟು ಮಾನದಂಡಗಳನ್ನು ಪರಿಗಣಿಸಿ ಹೆಚ್ಚುವರಿ ಆಯುಕ್ತ ವಿಕಾಸ್ ಕುಮಾರ್ ಅವರ ಅಮಾನತು ಆದೇಶವನ್ನು ರದ್ದುಗೊಳಿಸಿದೆ ಸಿಎಟಿ.
ಉಳಿದಂತಹ ಅಧಿಕಾರಿಗಳ ಅಮಾನತನ್ನು ಕೂಡ ರದ್ದುಗೊಳಿಸುತ್ತಾ ಅವರುಗಳನ್ನು ಕೂಡ ಸೇವೆಯಲ್ಲಿ ಮುಂದುವರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಾ CAT ಇನ್ನಷ್ಟೇ ಕಾದು ನೋಡಬೇಕಾಗಿರುವಂಥದ್ದು. ಒಟ್ಟಾರೆ ಈ ಒಂದು ವಿಜಯೋತ್ಸವದ ವೇಳೆ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾನು ಹೊಣೆಯನ್ನು ಹೊರೋದನ್ನು ಬಿಟ್ಟು ಅಧಿಕಾರಿಗಳನ್ನ ತಲೆದಂಡ ಮಾಡಿದಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕನಾದಂತಹ ಶಾಸ್ತಿಯಾಗಿದೆ ಅನ್ನುವಂಥ ರೀತಿಯಲ್ಲಿ ಹೇಳಲಾಗ್ತಾ ಇದೆ. ತಾನು ವಹಿಸಿಕೊಳ್ಳಬೇಕಾದಂಥ ಹೊಣೆಯನ್ನು, ಇಷ್ಟು ಜನರ ಸಾವಿಗೆ ಯಾರು ಹೊಣೆಯಾದರು ಅನ್ನುವಂಥದ್ದನ್ನು ಸರಿಯಾದಂಥ ರೀತಿ ಮಾಹಿತಿ ಕೊಟ್ಟಿಲ್ಲ, ಸರಿಯಾದ ರೀತಿ ಕೆಲಸ ಮಾಡಿಲ್ಲ, ಕರ್ತವ್ಯ ಲೋಪದ ಅಡಿ ಈ ಒಂದು ಅಧಿಕಾರಿಗಳನ್ನು ಅಮಾನತೇನು ಮಾಡಿತ್ತಲ್ಲ, ಮತ್ತು ಇದು ಅಂಗೀಕಾರ ಕೂಡ ಆಗಿತ್ತು. ಇದೀಗ ಹಂತ ಹಂತವಾಗಿ ಬಹುಶಃ ಎಲ್ಲರ ಅಮಾನತು ರದ್ದುಗೊಳ್ಳುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆ ಇಂದು ಬಂದಿರುವಂತಹ ಒಂದು ಆದೇಶ CAT ಕಡೆಯಿಂದ ಸೇವೆಯಲ್ಲಿ ವಿಕಾಸ್ ಕುಮಾರ್ ಮುಂದುವರೆಯಬಹುದು, ಅವರ ಅಮಾನತು ಆದೇಶವನ್ನು ರದ್ದುಗೊಳಿಸಿದ್ದೇವೆ ಅನ್ನುವಂಥ ಆದೇಶವನ್ನು CAT ಕೊಟ್ಟಿರೋದು. ಇನ್ನಷ್ಟೇ ಪ್ರಕರಣದ ತನಿಖೆ ಆಗ್ತಾ ಇದೆ. DC Jagadish ನೇತೃತ್ವದಲ್ಲಿ ಆಗ್ತಾ ಇರುವಂತಹ ತನಿಖೆ, ಪ್ರತ್ಯಕ್ಷದರ್ಶಿಗಳಾದಿಯಾಗಿ ಇನ್ಕ್ಲೂಡಿಂಗ್ ಈ ಒಂದು ಸಸ್ಪೆಂಡ್ ಆಗಿರುವಂತಹ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ DC Jagadish. ಇನ್ನಷ್ಟು ತನಿಖೆ ಆಗ್ತಾ ಇದೆ ಪ್ರಕರಣ, ಯಾರ್ಯಾರು ಇದಕ್ಕೆ ನೇರ ಹೊಣೆ, ಸಾವಿಗೆ ಯಾರು ಹೊಣೆ, ಇದೆಲ್ಲವೂ ಕೂಡ ಮತ್ತಷ್ಟು ಹೊರಬರಬೇಕಾಗಿದೆ ವಿಚಾರಗಳು. ಈ ಮಧ್ಯದಲ್ಲಿ ಅಮಾನತು ಆಗಿರುವಂತಹ ಅಧಿಕಾರಿಗಳನ್ನು ಮರಳಿ ಸೇವೆಗೆ ಕರೆಸಿಕೊಳ್ಳಲಾಗಿದೆ CATಯ ಈ ಒಂದು ಮಹತ್ತರವಾದಂತಹ ಆದೇಶದಿಂದ. ಇದು ಬಹುಮುಖ್ಯವಾದಂತಹ ಆದೇಶ ಕೊಟ್ಟಿರುವಂಥದ್ದು CAT. ಎಲ್ಲೋ ಒಂದು ಕಡೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ತಾನು ಮಾಡಿಕೊಂಡಂತಹ ಎಡವಟ್ಟಿಗೆ ತರಾತುರಿಯಲ್ಲಿ ಏನೋ ಒಂದು ನಿರ್ಧಾರ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತಾ ಹೋಗೋಣ. ಸುಪ್ರೀಂ ಕೋರ್ಟ್ನ ವಕೀಲರಾದಂತಹ ಶಿವರಾಜು ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಏನಿ ಒಂದು ಹೆಚ್ಚುವರಿ ಆಯುಕ್ತರಾದಂತಹ ವಿಕಾಸ್ ಕುಮಾರ್ ಅವರನ್ನು ನೇರ ಹೊಣೆಯಾಗಿಸಿ ಮಾನದಂಡ ಪರಿಗಣಿಸಿ ಇದೀಗ CAT ಇದನ್ನ ಒಂದು ರದ್ದು ಮಾಡಿರುವಂಥದ್ದು ಅಮಾನತನ್ನ.
ಸರ್ ನಮಸ್ಕಾರ ಸರ್.
ರಾಜ್ಯ ಕಾಂಗ್ರೆಸ್ ಸರ್ಕಾರ ತಾನು ಹೊಣೆಯನ್ನು ಹೊರಬೇಕಾದಂಥ ವ್ಯವಸ್ಥೆಯಲ್ಲಿ ಈ ಥರದ ಅಧಿಕಾರಿಗಳ ತಲೆದಂಡ ಮಾಡ್ತು. ಇದೀಗ ಒಂದು ಭಾರಿ ಮುಖಭಂಗ ಆಗಿರುವಂಥದ್ದು ರಾಜ್ಯ ಸರ್ಕಾರಕ್ಕೆ. ಸರ್, ಏನಾಗ್ತಾ ಇದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ತಾವು?
ಸರ್ ನಾನು ಈಗಾಗಲೇ ಅವ್ರನ್ನ ಅಮಾನತು ಕಳಿಸಿದಂತ ಸಂದರ್ಭದಲ್ಲೇ ನಾನು ಹೇಳಿದ್ದೆ. ಯಾಕೆ ಅಂತ ಹೇಳಿದ್ರೆ ಈ ಕಾಲ್ತುಳಿತ ಪ್ರಕರಣದಲ್ಲಿ ಈ ಪೊಲೀಸ್ ಅಧಿಕಾರಿಗಳು ಹೇಳದಂತಹ ಯಾವುದೇ ಒಂದು ವಿಚಾರವನ್ನು ಸರ್ಕಾರದಲ್ಲಿ ಅವತ್ತಿನ ಒಂದು ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರೇ ಇರ್ಬೋದು, ಕೇಳುವಂತ ಒಂದು ಸ್ಥಿತಿಗೆ ಹೋಗಿಲ್ಲ. ಇಷ್ಟು ಜನಗಳು ಸೇರ್ತಾರೆ ಅನ್ನುವಂತಹ ಪರಿಸ್ಥಿತಿಗಳನ್ನು ಕೂಡ ಇವರು ಅವಲೋಕಿಸ್ಕೊಳ್ಳಿಲ್ಲ. ಆದ್ರೆ ಪೊಲೀಸ್ ಅಧಿಕಾರಿಗಳನ್ನ ಒಂದು ಕರೆದು ಒಂದು ಮೀಟಿಂಗ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಮಾಡುವಂಥದ್ದು ಬೇಡ ಅಂತಕ್ಕಂಥದ್ರಲ್ಲಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ಕೂಡ ಇವರು ಅದನ್ನ ಸರಿಯಾಗಿ ಗಣನೆಗೆ ತಗೊಳ್ಳಿಲ್ಲ. ಸೊ ಹಾಗಾಗಿ ಇವತ್ತು ಏನು ಇವರು ವಿಕಾಸ್ ಕುಮಾರ್ ವಿಕಾಸ್ ರವರು CAT ಮೊರೆ ಹೋದಂತ ಸಂದರ್ಭದಲ್ಲಿ ಅವರು ಇವತ್ತು ಏನು ಈ ಒಂದು ಮಹತ್ವದ ಆದೇಶ ಅವರಿಗೆ ಸಿಕ್ಕಿರ್ತಕ್ಕಂಥದ್ದಿದೆ. ಈ ಆದೇಶದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಏನಂದ್ರೆ ವಿಕಾಸ್ ಕುಮಾರ್ ಅವರ ಅಮಾನತನ್ನ ರದ್ದುಪಡಿಸ್ತಕ್ಕಂಥದ್ದು, ಅವರನ್ನ ಸೇವೆಯಲ್ಲಿ ಮುಂದುವರಿಸ್ತಕ್ಕಂಥದ್ದು, ಮತ್ತೆ ಅಮಾನತುಗೊಂಡಂತ ತಿಂಗಳಿನಿಂದ ಅವರ ಕರ್ತವ್ಯದ ತಿಂಗಳು ಅಂತ ಹೇಳಿ ಪರಿಗಣಿಸ್ಬೇಕು ಅಂತಕ್ಕಂಥದ್ದು, ಮತ್ತೆ ಅಮಾನತುಗೊಂಡಂತ ಇತರ ಅಧಿಕಾರಿಗಳಿಗೆ ಏನು ಪ್ರಯೋಜನ ನೀಡುವಂತ ಬಗ್ಗೆ ಏನು ಒಂದು ಪರಿಗಣಿಸ್ತಕ್ಕಂಥ ಸರ್ಕಾರಕ್ಕೆ ನಿರ್ದೇಶನ ನೀಡಿರ್ತಕ್ಕಂಥದ್ದು, ಸರ್ಕಾರದ ಅಮಾನತು ಆದೇಶದ ವಿರುದ್ಧ CAT ಮೆಟ್ಲ ಏರಿದಂತಹ ವಿಕಾಸ್ ಕುಮಾರ್ ವಿಕಾಸ್ ಅವರಿಗೆ ಒಂದು ಜಯ ಅಂತಕ್ಕಂಥದ್ದು ಸಿಕ್ಕಿರ್ತಕ್ಕಂಥದ್ದು ಇದೆ ಸರ್ ಇಲ್ಲಿ.
ಸರ್, ಒಂದು ಕಾತರತೆ ಕಾಡ್ತಾ ಇರುವಂಥದ್ದು ಈಗ ಏನು ವಿಕಾಸ್ ಕುಮಾರ್ ಅವರ ಅಮಾನತನ್ನು ರದ್ದುಗೊಳಿಸಿರುವಂಥದ್ದು, ಇದರ ಒಟ್ಟಿಗೆ ಮಾಜಿ ಕಮಿಷನರ್ ಅಂದರೆ ದಯಾನಂದ್ ಸರ್ ಸೇರಿದಂತೆ ಉಳಿದಂಥ ಅಧಿಕಾರಿಗಳನ್ನು ಕೂಡ ಅವರು ಅಮಾನತು ಮಾಡಿದ್ರು.
ಹೌದು
ಇದೀಗ ಮತ್ತೆ CAT ಇವರುಗಳ ವಿಚಾರವನ್ನು ಪರಿಗಣಿಸಿ ಇವರ ಅಮಾನತನ್ನು ಕೂಡ ರದ್ದುಗೊಳಿಸ್ತಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇದೆ.
ಹೌದು, ಖಂಡಿತವಾಗ್ಲೂ ಈಗ ವಿಕಾಸ್ ಕುಮಾರ್ ವಿಕಾಸ್ ರವರಿಗೆ ಸಿಕ್ಕಿರ್ತಕ್ಕಂಥ ಆದೇಶ ಇವ್ರಿಗೂ ಕೂಡ ಇವರು ಅರ್ಜಿ ಸಲ್ಲಿಸಿದ್ದೇ ಆದ್ರೆ ಖಂಡಿತವಾಗ್ಲೂ ಇವ್ರಿಗೆ ಆ ಆದೇಶದ ಮೇಲೆನೆ ಇವ್ರಿಗೂ ಕೂಡ ಒಂದು ತೀರ್ಪು ಬರ್ತಕ್ಕಂಥದ್ದು ಇದೆ ಸರ್.
ಸರ್, ಯಾವ ಮಾನದಂಡವನ್ನು ಪರಿಗಣಿಸಿದ್ದಾರೆ ಸರ್ ಈಗ ವಿಕಾಸ್ ಕುಮಾರ್ ಅವರ ಅಮಾನತು ರದ್ದುಗೊಳಿಸಿರುವಂಥದ್ದು, ಯಾವೆಲ್ಲ ಅಂಶಗಳನ್ನು ಗಮನಿಸಿ ಈ ಒಂದು ಆದೇಶ ಬಂದಿರುವಂಥದ್ದು ಅಂತ ಸರ್?
ನೋಡಿ ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಈ IAS ಮತ್ತೆ IPS ಅಧಿಕಾರಿಗಳ ಒಂದು ಇದು ಕೇಂದ್ರ ಸರ್ಕಾರಕ್ಕೆ ಬರ್ತಕ್ಕಂಥದ್ದು ಇರ್ತದೆ, ಅವರ ಅಧೀನದಲ್ಲಿ ಬರ್ತಕ್ಕಂಥದ್ದಿದೆ. ಮತ್ತೆ ಅವರು UPSC ಇಂದ ಸೆಲೆಕ್ಷನ್ ಆಗಿ ಬಂದಾಗ ಕೇಂದ್ರ ಸರ್ಕಾರಕ್ಕೆ ಬರ್ತಕ್ಕಂಥದ್ದು ಒಂದ್ ಕಡೆ ಇದೆ. ರಾಜ್ಯ ಸರ್ಕಾರ ಅಮಾನತು ಮಾಡ್ತಕ್ಕಂಥದ್ದು ಇವರಿಗೆ ಹೆಚ್ಚಿನ ಒಂದು ಇದು ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಇವ್ರು ಏನೇ ಒಂದು ಮಾಡಿದ್ರು ಅವರ ಅಧೀನದಲ್ಲೇ ಹೋಗ್ಬೇಕಾಗತ್ತೆ. ಇದು ಒಂದ್ ಕಡೆ ಇರುತ್ತೆ. ಎರಡನೇ ಕಡೆದು ನ್ಯಾಯಾಲಯ ಸಂಪೂರ್ಣವಾಗಿ ಗಮನಿಸಿರ್ತಕ್ಕಂಥದ್ದೇನು, ಇವರು ತರಾತುರಿಯಲ್ಲಿ ಏನು ಈ ಒಂದು ಕ್ರಿಕೆಟ್ ಮುಗಿಸಿದ ನಂತರದಲ್ಲೇ ಇವರು 2-3 ದಿನದಲ್ಲೇ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಕ್ಕಂಥದ್ದು ಇದೆ. ಇಂಥ ಒಂದು ತರಾತುರಿ ಏನಿತ್ತು, ಮತ್ತೆ ಅಧಿಕಾರಿಗಳ ಒಂದು ಏನು ಮಾರ್ಗಸೂಚಿಯನ್ನ ಕೂಡ ಇವರು ಸರಿಯಾದಂತ ರೀತಿಯಲ್ಲಿ ಪಾಲನೆ ಮಾಡಿಲ್ಲ ಅಂತಕ್ಕಂಥದ್ದೇ ಇಲ್ಲಿ ನೇರವಾಗಿ ಎದ್ದು ಕಾಣಿಸ್ತಕ್ಕಂಥದ್ದು ಇದೆ sir.
Yes, thank you Shivaraj sir, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಭಾರಿ ಮುಖಭಂಗ ಎದುರಿಸ್ತಾ ಇರುವಂಥದ್ದು ರಾಜ್ಯ ಸರ್ಕಾರ. ವಕೀಲರು ಹೇಳ್ತಾ ಇದ್ರು, ಮಾನದಂಡವನ್ನು ಪರಿಗಣಿಸಿ ತಾವು ಹಾಕಿರುವಂತಹ ಅರ್ಜಿಯನ್ನು ಒಪ್ಪಿಕೊಂಡು ಇದೀಗ CAT ನೀಡಿರುವಂತಹ ಮಹತ್ತರವಾದಂತಹ ಆದೇಶ ಇದು. ಎಲ್ಲೋ ಒಂದು ಕಡೆ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಮರೆತು ಅಧಿಕಾರಿಗಳು ಕೊಟ್ಟಂತಹ ಗೈಡೆನ್ಸನ್ನು ಕೂಡ ಮರೆತು ಮಾಡಿದಂತಹ ಕಾರ್ಯಕ್ರಮದ ವಿಚಾರವಾಗಿ ಇವರುಗಳನ್ನು ವಿನಾಕಾರಣ ತಲೆದಂಡ ಮಾಡಲಾಯಿತು. ಇದೀಗ ಈ ಒಂದು ಮಹತ್ತರವಾದಂತಹ ಆದೇಶ ಬರ್ತಾ ಇರುವಂಥದ್ದು CATಯಿಂದ. ಬಹುಶಃ ಬಿ ದಯಾನಂದ್ ಅವರಾಗಿರಬಹುದು, ಉಳಿದಂಥ ಅಧಿಕಾರಿಗಳು ಅರ್ಜಿ ಸಲ್ಲಿಸಿದರೆ ಅವರಿಗೂ ಕೂಡ, ಅಂದರೆ ಅವರ ಅಮಾನತನ್ನು ಕೂಡ ಇವರು ರದ್ದುಪಡಿಸಬಹುದು, ಸಾಧ್ಯತೆಗಳು ಹೆಚ್ಚಾಗಿದೆ. ಮುಂದಿನ ತನಿಖೆ ಕೂಡ ನಡೆದು ಇನ್ನಷ್ಟೇ ವಿಚಾರಗಳು ಬೆಳಕಿಗೆ ಬರಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಬರ್ತಾ ಇರುವಂಥ ವಿಚಾರಗಳು.
ಹೆಚ್ಚುವರಿ ಪೊಲೀಸರಾಗಿದ್ದಂತಹ ವಿಕಾಸ್ ಕುಮಾರ್ ಅವರ ಅಮಾನತು ಆದೇಶ ಇದೀಗ ರದ್ದುಗೊಳಿಸಿರುವಂಥದ್ದು CAT. ಸೇವೆಯಲ್ಲಿ ಇನ್ನು ಮುಂದೆ ವಿಕಾಸ್ ಕುಮಾರ್ ಅವರು ಮುಂದುವರಿಯಬಹುದು ಅನ್ನುವಂಥ ಆದೇಶ ಬರ್ತಾ ಇದೆ. ಸೊ ನಮಗೀಗ ಇರುವಂತಹ ಒಂದು ಕುತೂಹಲ ಏನು ಅಂತ ಹೇಳಿದ್ರೆ, ಬೆಂಗಳೂರಿನ ಕಮಿಷನರ್ ಆಗಿದ್ದಂಥವರು ಬಿ ದಯಾನಂದ್ ಬಹಳ ದಕ್ಷ ರೀತಿಯಲ್ಲಿ ದಕ್ಷತೆಯಿಂದ ಆಡಳಿತವನ್ನು ಮಾಡ್ತಾ ಇದ್ರು ಬಿ ದಯಾನಂದ್ ಅವರು. ಅವರನ್ನು ಕೂಡ ಈ ಒಂದು ರಾತ್ರೋರಾತ್ರಿ ತರಾತುರಿಯ ನಿರ್ಧಾರ ಮಾಡ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ. ತರಾತುರಿಯಲ್ಲಿ ನಿರ್ಧಾರ ಮಾಡಿ ರಾತ್ರೋರಾತ್ರಿ ಅಮಾನತು ಮಾಡಲಾಯಿತು. ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಇರಬಹುದು, ಹೆಚ್ಚುವರಿ ಆಯುಕ್ತರು ವಿಕಾಸ್ ಕುಮಾರ್, ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್. ಇನ್ನಷ್ಟೇ ಇವರ ಅಮಾನತಿನ ನಂತರದಲ್ಲಿ ಇವರು ತನಿಖೆಗೆ ಒಂದು ಆದೇಶವನ್ನು ಕೊಟ್ಟಿದ್ದು, ಅದು DC Jagadish ಅವರ ನೇತೃತ್ವದಲ್ಲಿ ಈಗ ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಇನ್ಕ್ಲೂಡಿಂಗ್ ಇವರು ಮೂರೂ ಜನರು ಸೇರಿಯೇ ಹೋಗಿ ಹೇಳಿಕೆಗಳನ್ನು ಕೊಟ್ಟಿದ್ರು. ಅಲ್ಲಿ ಏನಾಯಿತು, ಹೇಗಾಯಿತು, ಇದೆಲ್ಲವೂ ಈ ಸಾವಿ ಹೇಗಾಯಿತು ಅನ್ನುವಂಥ ಒಂದಷ್ಟು ವಿಚಾರಗಳನ್ನು DC Jagadish ಅವರ ಮುಂದೆ ವಿಕಾಸ್ ಕುಮಾರ್ ಆದಿಯಾಗಿ ಬಿ ದಯಾನಂದ್ ಅವರು ಎಲ್ಲರೂ ಹೋಗಿ ಮಾಹಿತಿಯನ್ನು ಕೊಟ್ಟಿದ್ರು, ತನಿಖೆಗೆ ಸಹಕರಿಸಿದ್ರು. ಇದೀಗ ರಾಜ್ಯ ಸರ್ಕಾರ ಕೈಗೊಂಡಂತಹ ಈ ರೀತಿಯ ತರಾತುರಿಯ ನಿರ್ಧಾರಕ್ಕೆ ಸರ್ಕಾರಕ್ಕೆ ಒಂದು ಮುಖಭಂಗ ಆಗಿರುವಂಥದ್ದು. ಹೆಚ್ಚುವರಿ ಆಯುಕ್ತರನ್ನು ಮರಳಿ ಸೇವೆಗೆ ಬರಬಹುದು ಅನ್ನುವಂಥ ಆದೇಶವನ್ನು CAT ಇದೀಗ ನೀಡಿರುವಂಥದ್ದು.